Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಾಪಿಕ್ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನಿಲ್ಲ ನೋಡಿರ್ತೀರಲ್ವ? ತಮ್ಮನಿಲ್ಲ ನೋಡಿದ್ಮೇಲೆ ಯಾವ ಟಾಪಿಕ್ಕು ಯಾವ ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ಶನಿವಾರ ಇದೆ. ಶನಿವಾರನ ನಾವು ಆಂಜನೇಯನ ವಾರ ಅಂತ ನಾವು ಪರಿಗಣಿಸ್ತೀವಿ. ಹೌದು, ಈ ಶನಿವಾರ ದಿನ ನಾವು ಆಂಜನೇಯ ಸ್ವಾಮಿಗೆ ಈ ಒಂದು ಚಿಕ್ಕ ವಸ್ತುವನ್ನು ಅರ್ಪಿಸೋದ್ರಿಂದ ಖಂಡಿತ ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳು ಮತ್ತು ಸಾಲದ ಒಂದು ಸಮಸ್ಯೆಯನ್ನು ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ಲಕ್ಷ ಅಲ್ಲ ಕೋಟಿ ಸಾಲ ಇದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆ ಅಂತಂದರೆ ಇದು ಸತ್ಯ ಸತ್ಯ ಜೀವನದಲ್ಲಿ ನಡೆದಂತಹ ಘಟನೆ. ಇದು 100ಗೆ 101% ರಿಸಲ್ಟ್ ಕೊಡುತ್ತೆ ಅಂತಲೂ ಹೇಳ್ಬೋದು. ಯಾಕೆಂದರೆ ಈ ಒಂದು ಪ್ರಯೋಗನ ನಾನು ಮಾಡಿ ಇವತ್ತೊಂದು ದಿನ ನಾವು ತುಂಬ ಸಾಲಗಳನ್ನ ತೀರಿಸ್ಕೊಂಡಿದ್ವಿ. ಹಾಗಾಗಿ ನಿಮ್ಮೆಲ್ಲರಿಗೂ ಇದು ಯೂಸ್ ಆಗುವಂತಹ, ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ ಅಂತ ಹೇಳಿ ನಾನು ಈ ಒಂದು ವಿಡಿಯೋನ ನಿಮಗೋಸ್ಕರನ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಅಂದರೆ ಆಂಜನೇಯ ಸ್ವಾಮಿಗೆ ಈ ಒಂದು ಚಿಕ್ಕ ಒಂದು ವಸ್ತುವನ್ನು ನಾವು ಅರ್ಪಿಸೋದ್ರಿಂದ ಖಂಡಿತ ಹೇಳ್ತೀನಿ, ನಮಗೆ ಲಕ್ಷ ಅಲ್ಲ ಕೋಟಿ ಸಾಲ ಇದ್ರೂ ಸಹ ನಾವು ತುಂಬ ಸುಲಭವಾಗಿ ತೀರಿಸ್ಕೋಬೋದು ಅಂತಲೇ ಹೇಳ್ಬೋದು. ಇಂಥ ಒಳ್ಳೆ ಒಂದು ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೊಬ್ಬರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಈ ಒಂದು ಪ್ರಯೋಗನ ಮಾಡಿಕೊಂಡು ನಾವು ಸಹ ತುಂಬ ಸಾಲಗಳನ್ನ ತೀರಿಸ್ಕೊಂಡಿದ್ದೀವಿ. ಹಾಗಾಗಿ ನೀವು ಸಹ, ನಿಮಗೂ ಇದು ಒಂದು ಒಳ್ಳೆಯ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ. ಹಾಗಾಗಿ ಫ್ರೆಂಡ್ಸ್, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಆದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಜೀವನದಲ್ಲಿ ನಮಗೆ ಸಾಲದ ಸಮಸ್ಯೆ ಯಾವಾಗ ಹೆಚ್ಚಾಗುತ್ತೋ ಆವಾಗ ನಾವು ಏನು ಮಾಡಬೇಕು ಅಂತಲೇ ಗೊತ್ತಾಗ್ದೇ ನಾವು ತುಂಬ ಸಾಲಗಳನ್ನ ಮಾಡ್ಕೊಂಡಿರೋದ ಕಾರಣದಿಂದಾಗಿ ನಾವು ತುಂಬ ಯೋಚನೆ ಮಾಡ್ತಾ ಇರ್ತೀವಿ ಅಲ್ವಾ? ಯಾವುದೋ ಟೈಮಲ್ಲಿ ನಾವು ಸಾಲ ತಗೋತೀವಿ, ಯಾವುದೋ ದಿನನೋ ಒಂದು ಸಾಲ ತಗೋತೀವಿ. ಯಾಕೆ ಹೇಳಿ? ನಮಗೆ ಇರುವಂತಹ ಸಮಸ್ಯೆಗಳನ್ನ ನಾವು ಸಾಲ ತಗೊಂಡು ಬೇಗ ಬಗೆಹರಿದ್ರೆ ಸಾಕಪ್ಪ ಅಂತ ಅನಿಸ್ಬಿಟ್ಟಿರುತ್ತೆ. ಹಾಗಾಗಿ ನಾವು ಟೈಮು ಮತ್ತು ದಿನಗಳನ್ನ ನೋಡ್ದೇ ನಾವು ಯಾವ ಟೈಮಲ್ಲಿ ಹಣ ನಮಗೆ ಕೈಗೆ ಬರುತ್ತೋ ಅಂತ ಹೇಳಿ ನಾವು ಸಾಲಗಳನ್ನ ತಗೊಬಿಡ್ತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ಆದಷ್ಟು ಇವತ್ತು ಶನಿವಾರದ ದಿನ ನೀವು ಆದಷ್ಟು ಸಾಲ ಮಾಡಬಾರ್ದು. ಅಂದರೆ ಅಕಸ್ಮಾತ್ ಏನಾರು ನಿಮಗೆ ಗೊತ್ತಿಲ್ಲದೇ ಇದುವರೆಗೆ ನೀವು ಸಾಲ ಏನಾದ್ರು ಮಾಡಿದರೆ, ಅಂದರೆ ಶನಿವಾರ ದಿನವೇ ಸಾಲ ಮಾಡಿದರೆ ಮೊದಲು ನಿಲ್ಲಿಸಿ. ಇನ್ನು ಮುಂದೆ ನೀವು ಸಾಲನ ಮಾಡೋಕ್ಕೆ ಹೋಗಬೇಡಿ. ಅದು ಶನಿವಾರ ದಿನ ನೀವು ಸಾಲನ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಇವತ್ತೊಂದು ದಿನ ನಾವು ಶನಿವಾರದ ದಿನ ನಾವು ಶನಿಮಾತ್ಮನ ವಾರ ಅಂತಲೂ ಸಹ ಪರಿಗಣಿಸ್ತೀವಿ. ಶನಿವಾರ ದಿನ ನಾವು ಸಾಲನ ಮಾಡಿದ್ರೆ ನಮಗೆ ನಾವು ಸಾಲ ತೀರಿಸ್ತಾ ಇದ್ರೂ ಸಹ ಅದು ಬೆಳ್ಕೊಂಡು ಬೆಳ್ಕೊಂಡು ಹೋಗ್ತಾ ಇರುತ್ತಂತೆ. ನೀವು ಲಕ್ಷ ಸಾಲ ತೀರಿಸ್ತಾ ಇದ್ರೂ ಅದು ಕೋಟಿ ಕೋಟಿ ಬೆಳ್ಕೊಂಡು ಹೋಗ್ತಾ ಇರುತ್ತೆ. ಹಾಗಾಗಿ ಆದಷ್ಟು ಶನಿವಾರದ ದಿನ ನೀವು ಸಾಲ ಮಾಡೋದನ್ನ ದಯವಿಟ್ಟು ನಿಲ್ಲಿಸಿ. ಮತ್ತು ಶನಿವಾರದ ದಿನ ಲೋನ್ ಪೇಪರ್ ಮೇಲಾಗಿರ್ಬೋದು, ಸಾಲದ ಹಾಳೆಯ ಮೇಲಾಗಿರ್ಬೋದು ಸಿಗ್ನೇಚರ್ ಹಾಕೋದನ್ನ ಮೊದಲು ನಿಲ್ಲಿಸ್ಬಿಡಿ. ಯಾಕೆ ಅಂತಂದರೆ ಸಾಲದ ಸಮಸ್ಯೆ ನಿಮಗೆ ತುಂಬಾ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ತುಂಬ ನೀವು ಸಾಲದ ಸಮಸ್ಯೆನ ಅನುಭವಿಸ್ಬೇಕಾಗುತ್ತೆ ಅಂತಲೂ ಹೇಳ್ಬೋದು. ಮತ್ತು ಇನ್ನೊಂದೇನು ಹೇಳಿದ್ರೆ, ಆದಷ್ಟು ನೀವು ಕಪ್ಪು ಪೆನ್ನಿಂದ ಸೈನ್ನ ನೀವು ಯಾವುದೇ ಕಾರಣಕ್ಕೂ ಸಹ ಮಾಡೋಕ್ಕೆ ಹೋಗಬೇಡಿ. ಹಾಗಾಗಿ ಫ್ರೆಂಡ್ಸ್, ಮತ್ತು ಇನ್ನೊಂದೇನು ಹೇಳಿದ್ರೆ, ಪ್ರತಿ ತಿಂಗಳಿಗೆ ನೀವು 8ನೇ ತಾರೀಕಾಗಿರ್ಬೋದು, 17ನೇ ತಾರೀಕಾಗಿರ್ಬೋದು, 26ನೇ ತಾರೀಕಾಗಿರ್ಬೋದು, ಅಂದರೆ ಯಾವುದೇ ತಿಂಗಳಾಗಿರ್ಬೋದು, 8, 17, 26ನೇ ತಾರೀಕು ಸಾಲನ ಮಾಡೋಕ್ಕೆ ನೀವು ಹೋಗಬೇಡಿ. ಯಾಕೆ ಅಂತಂದರೆ ಅವತ್ತೊಂದು ದಿನ ನೀವು ಸಾಲ ಮಾಡೋದ್ರಿಂದ ನೀವು ತುಂಬ ಸಾಲದ ಸಮಸ್ಯೆಗೆ ನೀವು ಸಿಗಾಕೋತೀರ ಅಂತಲೂ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ಅಂದರೆ ಯಾವುದೇ ತಿಂಗಳಿನಲ್ಲಾದರೂ ಆಗಿರ್ಬೋದು, 8ನೇ ತಾರೀಕು, 17ನೇ ತಾರೀಕು, 26ನೇ ತಾರೀಕು ನೀವು ಸಾಲನ ನೀವು ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಮಾಡೋದ್ರಿಂದ ನಿಮ್ಮ ಸಾಲದ ಸಮಸ್ಯೆ ತುಂಬ ಜಾಸ್ತಿನೇ ಆಗುತ್ತೆ. ಅದ್ರ ಜೊತೆಗೆ ಸಾಲದ ಸಮಸ್ಯೆಯಿಂದ ನೀವು ತುಂಬಾ ಚಿಂತೆ ಪಡಬೇಕಾಗುತ್ತೆ. ಸಾಲ ಬಗೆಹರಿಯೋದೇ ಇಲ್ಲ ಅಂತಲೂ ಸಹ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಶನಿವಾರದ ದಿನ ಶನಿ ಮಹಾತ್ಮನ ವಾರ. ಅವತ್ತೊಂದು ದಿನ ನೀವು ಈ 3 ಅಂಕಿಗಳು 8, 17, 26 ಅಂಕಿಗಳು ಶನಿದೇವರಿಗೆ ಸಂಬಂಧಪಟ್ಟಿದ್ದಂತಹ ಅಂಕಿಗಳು. ಹಾಗಾಗಿ ಶನಿವಾರ ದಿನ ಆದಷ್ಟು ದಯವಿಟ್ಟು ನೀವು ಸಾಲ ಮಾಡೋಕ್ಕೆ ಹೋಗಬೇಡಿ. ಸಾಲ ಮಾಡಿದ್ರೆ ನೀವು ತುಂಬ ಸಾಲದ ತಲೆನೋವನ್ನು ಅನುಭವಿಸ್ಬೇಕಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, ಇವತ್ತೊಂದು ದಿನ ನೀವು ಅಂದರೆ ಇನ್ಯಾವತ್ತು ನೀವು ಸಾಲ ಮಾಡ್ಬೋದು ಅಂತ ನೀವು ಕೇಳೋದಾದರೆ, ದಯವಿಟ್ಟು ಯಾರು ಸಾಲ ಮಾಡುವಂಥ ಅವಶ್ಯಕತೆ ಯಾರಿಗೂ ಬರೋದೇ ಬೇಡ ಅಂತಲೇ ನಾನು ಹಾರೈಸ್ತೀನಿ ಫ್ರೆಂಡ್ಸ್. ಅಂದರೆ ಇನ್ಯಾವತ್ತು ದಿನ ನಾವು ಸಾಲನ ತಗೊಳ್ಕೊಳ್ಳೋದ್ರಿಂದ ನಮಗೆ ಬೇಗ ಸಾಲಗಳು ತೀರೋಗುತ್ತೆ ಅಂತ ನೀವೇನಾದ್ರು ನನ್ನ ಕೇಳೋದಾದರೆ, ಸೋಮವಾರ ಆಗಿರ್ಬೋದು, ಇಲ್ಲ ಬುಧವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ನೀವು ಸಾಲನ ತೆಗೆದುಕೊಳ್ಳಿ. ಆವತ್ತೊಂದು ದಿನ ನೀವು ಸಾಲ ತೆಗೆದುಕೊಂಡ್ರೆ ನೀವು ಸಾಲ ಎಷ್ಟು ಬೇಗ ತೀರಿಸ್ತೀರೋ ಅಷ್ಟು ಅದು ನಿಮಗೆ ಕಣ್ಣಿಗೆ ಕಾಣಿಸಲ್ಲ, ಆ ರೀತಿಯಲ್ಲಿ ಅದು ಬೇಗ ಸಾಲ ತೀರೋಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾಗಿ ನಾವು ಆದಷ್ಟು ಸಾಲ ಮಾಡೋದು ದೊಡ್ಡದಲ್ಲ ಫ್ರೆಂಡ್ಸ್. ಸಾಲನ ನಾವು ತುಂಬ ಈಸಿಯಾಗಿ ತಗೊಬಿಡ್ತೀವಿ, ಆದರೆ ಅದನ್ನು ಸಾಲನ ನಾವು ಕಟ್ಟಿ ತೀರಿಸೋ ಅಷ್ಟರಲ್ಲೇ ನಮಗೆ ಪ್ರಾಣ ಹೋದಾಗಿರುತ್ತೆ. ಅದು ಪ್ರತಿಯೊಬ್ಬರು ಒಂದು ಫ್ಯಾಮಿಲಿ, ಒಂದು ಕುಟುಂಬದಲ್ಲಿ ನಡೆಯುವಂತಹ ಇದೊಂದು ಸಮಸ್ಯೆ ಅಂತಲೂ ಸಹ ನಾವು ಹೇಳ್ಬೋದು. ಸಾಲ ಇಲ್ಲದೆ ಇರೋ ಜೀವನನೇ ಇಲ್ಲ. ಸಾಲ ಮಾಡ್ದೇ ನಾವು ಜೀವನ ಮಾಡ್ತೀವಿ ಅಂತ ಅನ್ನೋದು ಈ ಜಗತ್ತಲ್ಲೇ ಇಲ್ಲ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ. ಪ್ರತಿನಿತ್ಯದ ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆಯಿಂದ ನಾವು ಬಳಲ್ತಾನೆ ಇರ್ತೀವಿ. ಆದರೆ ದುಡ್ಡಿನ ಸಮಸ್ಯೆನೇ ಹೆಚ್ಚಾಗಿ ಕಾಡುವಂಥದ್ದು ಸಹ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಇವತ್ತೊಂದು ದಿನ ನೀವು ಈ ಶನಿವಾರದ ದಿನ ನೀವು ಸಾಲ ನಿಮ್ಗೆ ಏನಾದ್ರು ಹೆಚ್ಚಾಗಿ ಕಾಡ್ತಾ ಇದ್ದರೆ, ಸಾಲದ ಸಮಸ್ಯೆಯಿಂದ ನಾವು ಹೊರಗೆ ಬರಬೇಕು ಅಂತ ನೀವು ಹೇಳೋದಾದರೆ, ಆಂಜನೇಯ ಸ್ವಾಮಿಗೆ ಇವತ್ತೊಂದು ದಿನ ನೀವು ಸಾಯಂಕಾಲ ಒಂದು 6ರಿಂದ 8 ಗಂಟೆ ಒಳಗಡೆ, ಅಂದರೆ 8 ಗಂಟೆ ಒಳಗಡೆ ನೀವು ಈ ಚಿಕ್ಕ ವಸ್ತುವನ್ನು ನೀವು ಅರ್ಪಿಸಿದರೆ ಸಾಕು ಫ್ರೆಂಡ್ಸ್. ತುಂಬ ಸುಲಭವಾಗಿ ನಿಮ್ಮ ಸಾಲದ ಸಮಸ್ಯೆ ಮತ್ತು ಯಾರ್ಯಾರಿಗೆ ಮದುವೆ ಸೆಟ್ ಆಗ್ತಾ ಇರಲ್ಲ ನೋಡಿ, ಗಂಡು ಹೆಣ್ಣ ನೋಡ್ತಾ ಇರ್ತೀವಿ, ಮದುವೆ ಸೆಟ್ ಆಗ್ತಾ ಇರಲ್ಲ, ಜಾಬಲ್ಲಿ ಒಂದು ಪ್ರಮೋಷನ್ ಸಿಗ್ತಾ ಇರಲ್ಲ, ಮತ್ತು ಹಣದ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇರುತ್ತೆ, ಮತ್ತು ನಮಗೆ ಸಾಲದ ಮೇಲೆ ಸಾಲನೇ ಹಾಕ್ತಾ ಇರುತ್ತೆ. ನಮಗೆ ಈ ಸಾಲನ ತೀರಿಸ್ಕೊಳ್ಳೋಕ್ಕೆ, ನಮಗೆ ಬಗೆಹರಿಸ್ಕೊಳ್ಳೋಕ್ಕೆ ನಮಗೆ ಒಂದು ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇರುತ್ತೆ ಹೊರತು ನಮಗೆ ಸಾಲ ಸಮಸ್ಯೆಯಿಂದ ಹೊರಬರೋಕ್ಕೆ ನಮಗೆ ಆಗ್ತಾ ಇಲ್ಲ ಅಂತ ಅನ್ನೋರು ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ಕೆಲಸನ ನೀವು ಮಾಡಿ ನೋಡಿ. ಪ್ರತಿ ಮಂಗಳವಾರದ ದಿನ ಈ ಕೆಲಸನ ನೀವು ಮಾಡಿ ನೋಡಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಸಾಲದ ಒಂದು ಮುಕ್ತಿನೇ ನಿಮಗೆ ಸಿಗುತ್ತೆ. ಸಾಲದ ಮುಕ್ತಿಯಿಂದ ನೀವು ಹೊರ ಬರ್ತೀರಾ ಅಂತಲೇ ಹೇಳ್ಬೋದು. ಸಾಲದ ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ದರೆ ಇದೊಂದು ಕೆಲಸನ ನೀವು ಮಾಡ್ಕೊಳ್ಳಿ. ಹಾಗಾದರೆ ಆ ಒಂದು ವಸ್ತುನ ಯಾವುದು ಅಂತ ನೀವು ಕೇಳೋದಾದರೆ ಈಗ ನಾನು ರೆಮಿಡಿ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಒಂದು ಚಿಕ್ಕದಾದಂಥ ಒಂದು ವೀಳ್ಯದೆಲೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನನಗೆ ವೀಳ್ಯದೆಲೆ ಸಿಗಲಿಲ್ಲ, ಅಂದರೆ ನಮ್ಮ ಮನೆ ಹತ್ರ ಸ್ವಲ್ಪ ಏನೂ ಸಿಗಲ್ಲ ಫ್ರೆಂಡ್ಸ್. ಹಾಗಾಗಿ ಪ್ರತಿಯೊಂದಕ್ಕೂ ನಾವು ಸಿಟಿಗೆ ಹೋಗಬೇಕು. ಹಾಗಾಗಿ ಮನೆ ಹತ್ರನೇ ನೆಟ್ಕೊಂಡಿರುವಂಥ ಒಂದು ಚಿಕ್ಕದಾದಂಥ ಒಂದು ವೀಳ್ಯದೆಲೆನ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಇರುವಂತಹ ಒಂದು ವೀಳ್ಯದೆಲೆನ ನೀವು ತೆಗೆದುಕೊಳ್ಳಿ. ಅಂದರೆ ಇವತ್ತೊಂದು ದಿನ ತೆಗೆದುಕೊಳ್ಬೇಕು. ತೆಗೆದುಕೊಂಡು ನಂತರ ಅಂದರೆ ಚೆನ್ನಾಗಿರುವಂಥದ್ದು, ಅಂದರೆ ಹಚ್ಚ ಹಸಿರಾಗಿರುವಂಥದ್ದು, ಚೆನ್ನಾಗಿರುವಂಥದ್ದು, ಮತ್ತು ಎಲ್ಲೆಲ್ಲೂ ಡಾಟ್ ಡಾಟ್ಸ್ ಇರಬಾರ್ದು, ಮತ್ತು ಇಲ್ಲೆಲ್ಲ ಕಟ್ಟಾಗಿರುತ್ತೆ ನೋಡಿ, ಆ ಥರದ್ದೆಲ್ಲ ತಗೋಬೇಡಿ. ಚೆನ್ನಾಗಿ ಹಚ್ಚ ಹಸಿರಾಗಿರುವಂಥದ್ದು ವೀಳ್ಯದೆಲೆ, ಚಿಕ್ಕದಾದ್ರು ಪರವಾಗಿಲ್ಲ ದೊಡ್ಡದಾದ್ರು ಪರವಾಗಿಲ್ಲ, ನೀವು ತೆಗೆದುಕೊಳ್ಳಿ. ಯಾಕೆ ಅಂತಂದರೆ ವೀಳ್ಯದೆಲೆಯಿಂದ ಮಾಡಿಕೊಳ್ಳುವಂತಹ ಯಾವುದೇ ಒಂದು ಪರಿಹಾರ, ಯಾವುದೇ ಒಂದು ತಂತ್ರಗಳು 100ಕ್ಕೆ 101% ರಿಸಲ್ಟ್ ಕೊಡುತ್ತೆ. ಹಾಗಾಗಿ ನಾವು ಈ ಒಂದು ಪ್ರಯೋಗ ಮಾಡ್ಕೊಳ್ಳೋಕ್ಕೆ ನಮಗೆ ಬೇಕಾಗಿರೋದು ಒಂದು ಚಿಕ್ಕದಾದಂತಹ ವೀಳ್ಯದೆಲೆ. ಮತ್ತು ವೀಳ್ಯದೆಲೆ ಪ್ರತಿಯೊಂದು ಕಾರ್ಯಕ್ಕೂ ಸಹ ನಾವು ಬಳಸ್ಕೊತೀವಿ. ಯಾಕೆ ಹೇಳಿ, ವೀಳ್ಯದೆಲೆನ ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಹಾಗಾಗಿ ಒಂದು ಚಿಕ್ಕದಾದಂತಹ ವೀಳ್ಯದೆಲೆನ ತೆಗೆದುಕೊಳ್ಳಿ. ಈ ವೀಳ್ಯದೆಲೆ ನಿಮ್ಮ ಹಣಕಾಸಿನ ಸಮಸ್ಯೆನ ತುಂಬ ಸುಲಭವಾಗಿ ಬಗೆಹರಿಸುತ್ತೆ. ಮತ್ತು ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಯಿಂದ ಮಾಡಿ ಹಾಕುವಂತಹ, ಅಂದರೆ ವೀಳ್ಯದೆಲೆಯಿಂದ ಒಂದು ಹಾರವನ್ನು ಮಾಡಿ ಆಂಜನೇಯ ಸ್ವಾಮಿಗೆ ಅರ್ಪಿಸೋದ್ರಿಂದನೂ ಸಹ ನಮ್ಮ ಸಕಲ ಸಂಕಷ್ಟಗಳು ಸಹ ಅಂದರೆ ಕಡಿಮೆ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಒಂದು ವೀಳ್ಯದೆಲೆನ ತೆಗೆದುಕೊಳ್ಳಿ. ಇದ್ರ ಜೊತೆಗೆ ನೋಡಿ, ನಾನು ನಿಮಗೆ ಹಚ್ಚ ಹಸಿರಾಗಿರುವಂತಹ ಒಂದು ಏಲಕ್ಕಿನ ತೋರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಏಲಕ್ಕಿನ ನೀವು ಇಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಇದ್ರ ಜೊತೆಗೆ ಅಂದರೆ ಒಂದು ಏಲಕ್ಕಿನ ಇಟ್ಕೊಳ್ಳಿ. ನೆಕ್ಸ್ಟ್ ನಾನು ಇಲ್ಲಿ ನಿಮಗೆ ಎರಡು ಲವಂಗನ ತೋರಿಸ್ತಾ ಇದ್ದೀನಿ. ನೋಡಿ, ಎರಡು ಲವಂಗನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಲವಂಗನೂ ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಎರಡು ಲವಂಗನ ತೋರಿಸ್ತಾ ಇದ್ದೀನಿ. ಈ ಎರಡು ಲವಂಗನ ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಈ ಮೂರೇ ನಮಗೆ ಬೇಕಾಗಿರುವಂಥ ವಸ್ತು. ನೋಡಿ, ಈ ರೀತಿ ನೀವು ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ನೀವು ಫೋಲ್ಡ್ ಅಂದರೆ ಪಾನ್ನ ನೀವು ಮಡ್ಚ್ಕೋತೀರಲ್ಲ ಆ ರೀತಿ. ನೋಡಿ, ಈ ರೀತಿ. ನೋಡಿ, ಈ ರೀತಿ ನೀವು ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀವು ಇದನ್ನು ನೀವು ಏನು ಮಾಡಬೇಕು ಅಂತ ಅಂದರೆ ಒಂದು ದಾರದಿಂದ ನೀವು ಸುತ್ತಬಿಡಿ. ನೋಡಿ, ಈ ರೀತಿ ಬೇಕಾದ್ರೆ ಇದು ಸಹ ನೀವು ಸೇರಿಸಿ ನೀವು ಸುತ್ತಬೋದು. ಒಂದು ದಾರದಿಂದ ಸುತ್ತಬಿಟ್ಟು ನೀವು ಈ ಒಂದು ಪಾನ್ ರೀತಿಯಲ್ಲಿ ಮಾಡಿಕೊಂಡು ಇದನ್ನು ನೀವು ಆಂಜನೇಯ ಸ್ವಾಮಿಗೆ ಪ್ರತಿ ವಾರ, ಪ್ರತಿ ಮಂಗಳವಾರನೂ ನೀವು ಆಂಜನೇಯ ಸ್ವಾಮಿಯ ಬಳಿ ಹೋಗಿ, ನೀವು ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಹೋಗಿ ನೀವು ಆಂಜನೇಯ ಸ್ವಾಮಿಗೆ ಇದನ್ನು ನೀವು ಅರ್ಪಿಸಬೇಕಾಗುತ್ತೆ. ಅರ್ಪಿಸಿ ನೀವು ನಿಮ್ಮ ಸಕಲ ಸಂಕಷ್ಟಗಳು ಸಹ ಬಗೆಹರಿಲಿ, ಮತ್ತು ನಮಗೆ ಹಣಕಾಸಿನ ಸಮಸ್ಯೆ ಇದ್ದರೆ ಅದು ಹೋಗಲಾಡಿಸಿ, ನಮಗೆ ಬಂದಿರುವಂತಹ ಈ ಸಾಲದ ಒಂದು ಸಮಸ್ಯೆ ಇದೆ ಅದನ್ನು ಇದರಿಂದ ಬಗೆಹರಿಸಿ ಅಂತ ನೀವು ಆ ಆಂಜನೆಯ ಸ್ವಾಮಿ ಹತ್ರ ನೀವು ನಮಸ್ಕಾರ ಮಾಡಿಕೊಂಡು ಕೇಳಿಕೊಂಡು ಈ ವೀಳ್ಯದೆಲೆನ ನೀವು ಆ ಸ್ವಾಮಿಯ ಪಾದದ ಹತ್ರ ಇರಿಸಿ, ಪುರೋಹಿತರಿಗೆ ಕೊಟ್ಟು ನೀವು ಪಾದದ ಹತ್ರ ಇರಿಸಿ ನಂತರ ನೀವು ನಮಸ್ಕಾರ ಮಾಡ್ಕೊಂಡು ಬಂದುಬಿಡಿ. ಅಂದರೆ ಪ್ರತಿ ಮಂಗಳವಾರನೂ ಸಹ ಇದನ್ನ ನೀವು ಮಾಡಬೇಕಾಗುತ್ತೆ. ಪ್ರತಿ ಮಂಗಳವಾರನೂ ಒಂದು ವಾರನೂ ಮಿಸ್ ಆಗದೇ ಪ್ರತಿ ಮಂಗಳವಾರನೂ ಸಹ ನೀವು ಮಾಡಿಕೊಂಡು 3 ತಿಂಗಳ ತನಕ ನೀವು ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಎಷ್ಟು ತುಂಬ ಸತ್ಯವಾದ ಮಾತು ಫ್ರೆಂಡ್ಸ್ ಇದು. ಏಕೆ ಅಂತಂದರೆ ಇದು ಒಂದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ಈ ಒಂದು ಪ್ರಯೋಗನ ನಾನು ಮಾಡಿ ನಾವು ಒಂದು ಒಳ್ಳೆಯ ರಿಸಲ್ಟ್ನ ತಿಳ್ಕೊಂಡು ನಾವು ಸಾಕಷ್ಟು ಸಾಲನ ತೀರಿಸ್ಕೊಂಡಿದ್ದೀವಿ ಅಂತಲೂ ಸಹ ನಾನು ನಿಮಗೆ ಹೇಳಿದ್ದೀನಿ. ಹೌದು ಫ್ರೆಂಡ್ಸ್, ಇದೊಂದು ಚಿಕ್ಕ ಕೆಲಸನ ಮಾಡ್ಕೊಂಡು ಬನ್ನಿ, ಖಂಡಿತ ನಿಮಗೆ ಎಷ್ಟೇ ಸಾಲ ಇದ್ರೂ ಬಗೆಹರುತ್ತೆ. ಸಾಲದ ಸಮಸ್ಯೆ ಹೆಚ್ಚಾಗಿದ್ದರೆ ತುಂಬ ಸುಲಭವಾಗಿ ನೀವು ಸಾಲನ ತೀರಿಸ್ಕೋಬೋದು. ದಿನದಿಂದ ದಿನಕ್ಕೆ ನಿಮಗೇ ಒಂದು ರಿಸಲ್ಟ್ ಗೊತ್ತಾಗುತ್ತೆ. ಅಂದರೆ ಪ್ರತಿ ವಾರನೂ ಮಂಗಳವಾರ ದಿನ ನೀವು ಹೋಗಿ ಇದನ್ನ ಮಾಡಿ ನೀವು ಅರ್ಪಿಸಿ ನೀವು ಕೈ ಮುಕ್ಕೊಂಡು ಬರೋದ್ರಿಂದ ಖಂಡಿತ ನಿಮ್ಮ ಸಾಲದ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಾವು ಮದುವೆ ಸೆಟ್ ಆಗ್ತಾಯಿಲ್ಲ, ಹುಡುಗಂಗೆ ಹುಡುಗಿಗೆ ಹುಡುಗಂಗೆ ಹುಡುಗಿಗೆ ಮದುವೆ ಸೆಟ್ ಆಗ್ತಾಯಿಲ್ಲ, ಜಾಬಲ್ಲಿ ಒಂದು ಪ್ರಮೋಷನ್ ಸಿಗ್ತಾಯಿಲ್ಲ, ಮನೆಯಲ್ಲಿ ಹಣದ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದೆ, ಮತ್ತು ಯಾವುದೇ ಒಂದು ನಾವು ಕೊಟ್ಟಂಥ ಹಣ ನಮಗೆ ವಾಪಸ್ ಬರ್ತಾಯಿಲ್ಲ ಅಂತ ಅಂದ್ರೂ ಸಹ ಈ ಒಂದು ಪ್ರಯೋಗನ ಮಾಡೋದ್ರಿಂದ ಖಂಡಿತ ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಇದ್ರ ಜೊತೆಗೆ ನಮಗೆ ಸ್ವಂತ ಮನೆ ಇಲ್ಲ, ಬಾಡಿಗೆ ಮನೆಯಲ್ಲಿ ನಾವು ಜೀವನ ಮಾಡ್ತಾಯಿದ್ದೀವಿ ಅಂದ್ರೂ ಸಹ ನೀವು ಸ್ವಂತ ಮನೆ ಮಾಡ್ಕೊಳ್ಳೋದಕ್ಕೆ ತುಂಬ ಸುಲಭವಾಗಿ ದಾರಿ ತೋರಿಸುತ್ತೆ ಅಂತಲೂ ಸಹ ಹೇಳ್ಬೋದು. ಜೊತೆಗೆ ಸಾಲನ ಯಾವ ರೀತಿ ತೀರಿಸೋದಕ್ಕೂ ಸಹ ನಿಮಗೆ ದಾರಿ ತೋರಿಸುತ್ತೆ ಇದು ಅಂತಲೂ ಸಹ ಹೇಳ್ಬೋದು. ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಇದು. ಯಾಕೆಂದರೆ ಆಂಜನೇಯ ಸ್ವಾಮಿಗೆ ನಾವು ಯಾವುದೇ ರೀತಿಯಾದಂತಹ ಒಂದು ಅಂದರೆ ಈ ವೀಳ್ಯದೆಲೆಯಿಂದ ನಾವು ಯಾವುದೇ ಒಂದು ಪರಿಹಾರನ ಪ್ರಯೋಗನ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಮ್ಮ ಸಮಸ್ಯೆ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ನಿಮ್ಮ ಸಕಲ ಸಂಕಷ್ಟಗಳು ಸಹ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದನ್ನ ನೀವು ಮಾಡೋದ್ರಿಂದ ಇಷ್ಟೇ ಸಮಸ್ಯೆ ಅಲ್ಲ, ನಿಮ್ಮ ಮನೆಯಲ್ಲಿರುವಂತಹ ಹಣದ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಒಂದು ಸಲ ನೀವು ಮಾಡಿ ನೋಡಿ, ಇದು ಯಾವ ರೀತಿ ಎಷ್ಟು ಒಳ್ಳೆಯ ರೀತಿಯಲ್ಲಿ ಎಫೆಕ್ಟ್ ಕೊಡುತ್ತೆ ಅಂತ ನನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಯಾಕೆಂದರೆ ಇದು ನನ್ನ ಕಣ್ಣಾರೆ ನೋಡಿದಂತಹ ಒಂದು ಸತ್ಯದ ಘಟನೆ. ನನಗೂ ಯಾರೋ ಇದನ್ನ ಒಬ್ಬರು ಪುರೋಹಿತರು ತಿಳಿಸ್ಕೊಟ್ಟಿದ್ರು, ಅವರು ಹೇಳಿದ ಹಾಗೆ ನಾನು ಮಾಡ್ಕೊಂಡು ಬಂದಿದ್ದೀನಿ. ಆದರೆ ಸರಿಯಾದ ಪದ್ಧತಿಯಲ್ಲಿ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ, ನೀವು ನಿಮ್ಮ ಸಮಸ್ಯೆನ ಬಗೆಹರಿಸ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ನನಗೂ ಸಹ ಒಬ್ಬರು ಪುರೋಹಿತರು ಹೇಳ್ಕೊಟ್ಟು ನಾವು ಸಹ ಇದನ್ನು ಮಾಡಿ ನಾವು ಹಲವಾರು ಸಾಲದ ಒಂದು ಮುಕ್ತಿಯಿಂದ ನಾವು ಆ ಸಾಲದ ಸಮಸ್ಯೆಯಿಂದ ಹೊರಗಡೆ ಬಂದಿದ್ದೀವಿ. ಹಾಗಾಗಿ ಫ್ರೆಂಡ್ಸ್, ಪ್ರತಿಯೊಬ್ಬರಿಗೂ ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಸಹ ಇದು ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಆಂಜನೇಯ ಸ್ವಾಮಿಗೆ ಈ ಒಂದು ಚಿಕ್ಕ ವಸ್ತುವನ್ನು ನಾವು ಅರ್ಪಿಸೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತ ಅಂದಮೇಲೆ ಯಾಕೆ ನಾವು ಆ ಸಮಸ್ಯೆ ಇದೆ ಈ ಸಮಸ್ಯೆ ಇದೆ ಅಂತ ಹೇಳಿ ನಾವು ಚಿಂತೆ ಮಾಡಿಕೊಂಡು ಗೋಳಾಡ್ಬೇಕು ಹೇಳಿ? ಅದ್ರ ಬದಲು ಇದಕ್ಕೆ ಈ ಒಂದು ಸಮಸ್ಯೆಗೆ ಅಂದರೆ ಈ ಒಂದು ಸಮಸ್ಯೆನ ಬಗೆಹರಿಸ್ಕೊಳ್ಳೋಕ್ಕೆ ನಮಗೆ ಯಾವ ಒಂದು ಉಪಯೋಗ ಇದೆ, ಯಾವ ಒಂದು ರೀತಿ ಇದೆ, ಯಾವ ಒಂದು ರೀತಿ ನೀತಿಗಳನ್ನ ನಾವು ಮಾಡಿಕೊಂಡು ಯಾವ ಈ ರೀತಿಯಾದ ಸಮಸ್ಯೆಗಳನ್ನು ನಾವು ಹೇಗೆ ಬಗೆಹರಿಸ್ಕೋಬೋದು ಅನ್ನೋದನ್ನ ನಾವು ಮೊದಲು ತಿಳ್ಕೊಂಡು ನಾವು ಈ ರೀತಿಯೆಲ್ಲ ನಾವು ಮಾಡ್ಕೊಳ್ಳೋ ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಸಕಲ ಸಂಕಷ್ಟಗಳು ಸಮಸ್ಯೆಗಳನ್ನು ಸಹ ನಾವು ಬಗೆಹರಿಸ್ಕೊಂಡು ಒಂದು ನೆಮ್ಮದಿಯಾದಂಥ ಸುಖವಾದಂಥ ಒಂದು ಜೀವನನೇ ನಾವು ಮಾಡ್ಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಅದ್ರ ಜೊತೆಗೆ ಯಾರು ಹೊಸೊಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸನ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಕೊಡಿ ಅಂತಲೇ ಕೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನು ಶೇರ್ ಮಾಡಿ. ಮತ್ತೊಂದು ಯೂಸ್ಫುಲ್ ಆಗಿರುವಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಇದ್ರ ಜೊತೆಗೆ ನಾನು ಯಾವುದೇ ಒಂದು ರೆಮಿಡಿನ ಮಾಡಿದ್ರೂ ಸಹ ನಾನು ಫಸ್ಟು ಅದನ್ನು ಮಾಡಿ ನನಗೆ ಅದರಿಂದ ಒಂದು ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಅಂದಮೇಲೆ ನೆಕ್ಸ್ಟ್ ನಾನು ನಿಮಗೆ ಈ ವಿಡಿಯೋನ ಅಪ್ಲೋಡ್ ಮಾಡಿ ಹಾಕೋದು. ಹಾಗಾಗಿ ನನಗೆ ಇದರಿಂದ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ನಿಮಗೂ ಸಹ ಇದರಿಂದ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ, ನೀವು ಲೈಫಲ್ಲಿ ಚೆನ್ನಾಗಿರ್ಬೋದು ಅಂತ ಹೇಳಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಮತ್ತೊಂದು ಹೊಸದಾದಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ, ನೀವೆಲ್ಲರಿಗೂ ಇಷ್ಟವಾಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.